ಮೂವತ್ತಡಿ ಮಣ್ಣು ರೋಡ್ಗೆ ಒಂದು ಎಕರೆ ಇಪ್ಪತ್ತೊಂದು ಕುಂಟೆ ಜಮೀನು ಸೇಲ್ಗೈತೆ.
ನೋಡು, ಹಾಕೊಡು ಅಮ್ಮನ್ ಬೇಡ ಬಿಡ್ದ. ಜಮೀನು ಚೆನ್ನಾಗಿದೆ,
ಕಪ್ಪು ಮಣ್ಣು.
ಹತ್ರ ಅದ.
ಮಂಡ್ಯದಿಂದ ಏಳು ಕಿಲೋಮೀಟ್ರ್ ಐತೆ ಬಸ್ ಸ್ಟ್ಯಾಂಡ್ಗೆ. ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್ ಹೈವೇಗೆ ಒಂದು ಐದು ಕಿಲೋಮೀಟ್ರ್, ಐದುವರೆ ಆಗ್ಬೋದು. ಸ್ಕ್ವೇರ್ ಆಗೈತೆ ಜಾಗ. ಇಲ್ಲಿ ಹೊಲ ಉತ್ತಿದಾರಲ್ಲ, ಇದು ರೋಡ್ ಬಿಡ್ತು ಒಂದು ಇನ್ನೂರೈವತ್ತು ಅಡಿ ಗಂಟ ಸಿಗುತ್ತೆ. ಇದು ಸ್ಟೇಟ್ ಹೈವೇಯಿಂದ ಒಂದು ಕಿಲೋಮೀಟ್ರ್ ಆಯ್ತದೆ ಕರೆಕ್ಟಾಗಿ. ಒಂದು ಕಿಲೋಮೀಟ್ರ್ ಇದೇ ಥರ ರೋಡೆ, ಮಾಮೂಲಿ ಜಲ್ಲಿ road. Mandya to Keregodu state ಹೈವೇಗೆ ಒಂದು ಕಿಲೋಮೀಟ್ರ್ ದೂರದಲ್ಲಿ ಈ ಜಮೀನು ಐತೆ. ಊರಿಗೂ ಒಂದು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಗೆ ನೂರೈದು ಕಿಲೋಮೀಟ್ರು, ಮೈಸೂರಿಗೆ ನಲ್ವತ್ತೈದು ಕಿಲೋಮೀಟ್ರು. ಜಾಗ ಇಷ್ಟ ಆದರೆ ಫೋನ್ ಮಾಡಿ. ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗೈತೆ, ನೇರ ಓನರ್ sitting ಇರುತ್ತೆ. ಮಂಡ್ಯ ನಗರ, ಮೈಸೂರು ಸುತ್ತಮುತ್ತ ಎಲ್ಲೇ ಜಮೀನು ಮಾರೋದೇ ಆಗಲಿ ತಗೊಳ್ಳೋದೇ ಆಗಲಿ ಇದ್ದರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ. Thank you.